ಹಳೆ ಹಾಡುಗಳನ್ನೇ ಫ್ಯೂಷನ್ ಮಾಡಿ ಹೊಸದಾಗಿ ರಿಲೀಸ್ ಮಾಡೋದು ಇದೀಗ ಸದ್ಯದ ಟ್ರೆಂಡ್. ಅದರಲ್ಲೂ ಬಾಲಿವುಡ್ನಲ್ಲಿ ಇದು ಸಖತ್ ಕ್ಲಿಕ್ ಆಗುತ್ತಿದೆ. ಇದು ಈಗ ಸ್ಯಾಂಡಲ್ವುಡ್ಗೂ ಕಾಲಿಟ್ಟಿದೆ. ಕೆಜಿಎಫ್ ಸಿನಿಮಾದಲ್ಲಿ ಜೋಕೆ ನಾನು ಬಳ್ಳಿಯ ಮಿಂಚು ಹಾಡನ್ನು ಬಳಸಲಾಗಿದೆ. ಹಾಗೆಯೇ ಈಗ ಅಣ್ಣಾರ ಸೂಪರ್ ಡೂಪರ್ ಹಿಟ್ ಹಾಡು ಹೊಸ ಬೆಳಕು ಚಿತ್ರದ ಹೊಸ ಬೆಳಕು ಮೂಡುತ್ತಿದೆ ಹಾಡಿಗೆ ಶಿವಣ್ಣ ಚಿತ್ರದಲ್ಲಿ ಹೊಸ ರೂಪ ಸಿಕ್ಕಿದೆ. ಸೆಂಚುರಿ ಸ್ಟಾರ್ ಶಿವಣ್ಣ ಪ್ರಥಮ ಬಾರಿಗೆ ಅಂಧನ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿರುವ ಕವಚ ಚಿತ್ರ ಯುಗಾದಿ ಹಬ್ಬಕ್ಕೆ ಬಿಡುಗಡೆಯಾಗಲಿದೆ. ಕವಚ ಸಿನಿಮಾದ ಬಿಡುಗಡೆ ಪೂರ್ವ ಪತ್ರಿಕಾಗೋಷ್ಠಿಯು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ನಡೆಯಿತು. ಮಾಧ್ಯಮದವರನ್ನ ಉದ್ದೇಶಿಸಿ ಮಾತನಾಡುತ್ತಾ ಮೈಸೂರಿನಲ್ಲಿ ಸಿಂಹದ ಮರಿ ಜನುಮದ ಜೋಡಿ ಚಿತ್ರೀಕರಣದ ಅನುಭವಗಳನ್ನು ಹಂಚಿಕೊಂಡ್ರು. ಹಾಗೆ ಮೈಸೂರಿನ ಮೇಲಿರುವ ಪ್ರೀತಿಯನ್ನ ಕೂಡ ಅವರು ಹೇಳುತ್ತಾ, ಇಲ್ಲಿರುವ 3 ಹೋಟೆಲ್ಗಳಿಗೂ ಇಷ್ಟವಾಗಿದ್ದು ಹನುಮಂತು ಬಿರಿಯಾನಿ ರುಚಿಗೆ ಮಾರು ಹೋಗಿದ್ದೇನೆ. ಯುಗಾದಿ ಸಂಭ್ರಮವು ಬೇವಿಗಿಂತಲೂ ಸಿಹಿಯಾಗಿ ಎಲ್ಲರ ಜೀವನ ಕವಚವಾಗಲಿ. ಒಪ್ಪಂ ಸಿನಿಮಾದ ಕತೆ ಗಮನ ಸೆಳೆಯಿತು. ಅದಕ್ಕಾಗಿ ಹಿಂದಿನ ನಿರ್ಧಾರವನ್ನ ಮರೆತು ಅಭಿನಯಿಸಿದ್ದೇನೆ. ಅಂಧನಾಗಿ ಮೋಹನ್ ಲಾಲ್ ಅಭಿನಯಿಸಿದ್ದು 30% ನಟಿಸಿದ್ರೆ ನಾನು ಗೆದ್ದಂಗೆ. 33 ವರ್ಷ ಅನುಭವವಾಗಿದ್ರು ಮಗಳಾಗಿ ಕಾಣಿಸಿಕೊಂಡಿರುವ ಮೀನಾಕ್ಷಿ ಅವರಿಂದ ಒಂದಷ್ಟು ವಿಷಯಗಳನ್ನ ಕಲಿತುಕೊಂಡೆ. ಪುಟಾಣಿಯಾಗಿದ್ರು ಆಕೆಯ ಅಭಿನಯ ನೋಡುವುದೇ ಚಂದ. ಎಲ್ಲ ಪಾತ್ರಗಳು ಚಿಕ್ಕವಾಗಿದ್ರು ಅದರದ್ದೇ ಆದ ತೂಕ ಇದೆ. ಹೊಸ ಬೆಳಕು ರಿಮಿಕ್ಸ್ ಹಾಡು ಈ ಚಿತ್ರದಲ್ಲಿದೆ. ಕಣ್ಣು ಇದ್ದುಕೊಂಡು ನಟಿಸುವುದು ಸುಲಭ, ಕುರುಡನಾಗಿ ಅಭಿನಯಿಸುವುದು ಚಾಲೆಂಜಿಂಗ್ ಆಗಿ ಇತ್ತು. ನಾವುಗಳು ಬೇಸರವಾದಾಗ ಅಳುತ್ತೇವೆ, ಅವರು ಮನಸ್ಸಿನಿಂದ ಅಳುತ್ತಾರೆ. ನಾವು ಈಗ ಸಮಾಜದಲ್ಲಿ ನಡೆಯುತ್ತಿರುವುದನ್ನ ನೋಡುತ್ತಿದ್ದೇವೆ. ಅವರೇ ಭಾಗ್ಯವಂತರು. ಕಣ್ಣಿಲ್ಲದವರು ಯಾವ ರೀತಿ ತೊಂದರೆಯನ್ನ ಅನುಭವಿಸುತ್ತಿದ್ದಾರೆಂದು ಈ ಚಿತ್ರದಲ್ಲಿ ಹೇಳಲಾಗಿದೆ. ಅವರು ಕರುಣೆಯನ್ನ ಬಯಸುವುದಿಲ್ಲ, ಬದ್ಧತೆ ಅವರಲ್ಲಿ ಇದೆ ಎಂದು ತಂತ್ರಜ್ಞರ ಕೆಲಸವನ್ನ ಕೊಂಡಾಡಿದ್ರು. ಇದಕ್ಕೂ ಮುನ್ನ ಮಾತನಾಡಿದ ವಸಿಷ್ಠ ಸಿಂಹ 2017ರಲ್ಲಿ ಸಹಿ ಮಾಡಿದ್ದು ಕೆಲವೇ ಚಿತ್ರಗಳಂತೆ ಇದರ ಪಾತ್ರವೂ ಕಾಡಿದೆ. ಚಿಕ್ಕ ವಯಸ್ಸಿಗೆ ವಿಶೇಷ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದೇನೆ. ಕವಚವನ್ನ ಥ್ರಿಲ್ಲರ್ ಸೆಂಟಿಮೆಂಟ್ ಯಾವುದೆಂದು ಹೇಳಲು ಬರುವುದಿಲ್ಲ. ಶಿವಣ್ಣ ಅವರೊಂದಿಗೆ ಮೂರನೇ ಬಾರಿ ತೆರೆ ಹಂಚಿಕೊಂಡಿದ್ದೇನೆ. ಅದಕ್ಕಿಂತಲೂ ಹುಟ್ಟಿದ ಊರಿನಲ್ಲಿ ಮಾತಾಡುತ್ತಿರುವುದು ಸಂತೋಷ ತಂದಿದೆ ಎಂದರು. ಶಿವಣ್ಣ ಜೊತೆ ಅಭಿನಯಿಸಿದ್ದು ಮರೆಯಲಾಗದ ಅನುಭವ ಎಂದು ನಟಿ ಕೃತಿಕಾ ಜಯಕುಮಾರ್ ಹೇಳಿದರು. ಏಪ್ರಿಲ್ 5ರಂದು ರಾಜ್ಯ ಸೇರಿದಂತೆ ವಿದೇಶದಲ್ಲಿ ಏಕಕಾಲಕ್ಕೆ ಬಿಡುಗಡೆ ಮಾಡುತ್ತಿರುವುದಾಗಿ ನಿರ್ದೇಶಕ GVR Vasu ಮಾಹಿತಿ ನೀಡಿದರು. MVV Satyanarayana ಈ ಚಿತ್ರವನ್ನ ನಿರ್ಮಿಸಿದ್ದಾರೆ. ಸುಧೀರ್ ಹಾಗೂ ಸಂಪತ್ ಈ ಚಿತ್ರದ ಮೇಲ್ವಿಚಾರಣೆ ವಹಿಸಿಕೊಂಡಿದ್ದು ಚಿತ್ರವನ್ನ ತೆರೆಗೆ ತರುತ್ತಿದ್ದಾರೆ. ಹಳೆ ಹಾಡುಗಳನ್ನೇ ಫ್ಯೂಷನ್ ಮಾಡಿ ಹೊಸದಾಗಿ ರಿಲೀಸ್ ಮಾಡಲು ಸದ್ಯದ ಟ್ರೆಂಡ್. ಅದರಲ್ಲೂ ಬಾಲಿವುಡ್ನಲ್ಲಿ ಇದೀಗ ಸಖತ್ ಕ್ಲಿಕ್ ಆಗ್ತಾ ಇದೆ. ಹೊಸ ಬೆಳಕು ಚಿತ್ರದ ಹೊಸ ಬೆಳಕು ಮೂಡುತ್ತಿದೆ ಹಾಡಿಗೆ ಶಿವಣ್ಣನ ಚಿತ್ರದಲ್ಲಿ ಹೊಸ ರೂಪ ಸಿಕ್ಕಿದೆ. ಕೃತಿಕಾ, ರಮೇಶ್ ಭಟ್, ಗಿರಿಜಾ ಲೋಕೇಶ್, ರವಿ ಕಾಳೆ, ಲಕ್ಷ್ಮಿ ಹೆಗಡೆ, ವಸಿಷ್ಠ ಸಿಂಹ, ರವೀಂದ್ರನಾಥ್, ರಾಜೇಶ್ ನಟರಂಗ್, ಇತಿ ಆಚಾರ್ಯ, ಲಯೇಂದ್ರ, ತಬಲಾ ನಾಣಿ, ನವೀನ್ ತಾರಾಗಣದಲ್ಲಿದ್ದಾರೆ. ಅರ್ಜುನ್ ಜನ್ಯ ಸಂಗೀತ ಸಂಯೋಜನೆ ನೀಡಿದ್ದು, ಎರಡು ಸಾಹಸ ದೃಶ್ಯಗಳಿದ್ದು ಮನಸ್ಸಿನೊಳಗೆ ಕಾಣುವ ಕಣ್ಣು ಶಬ್ದದ ಮೂಲಕ ಶಿವಣ್ಣ ಎದುರಾಳಿಗಳೊಂದಿಗೆ ಹೋರಾಡುವುದೇ ಈ ಚಿತ್ರದ ವಿಶೇಷ. MVV Satyanarayana ಮತ್ತು ಎ ಸಂಪತ್ ಕುಮಾರ್ ಬಂಡವಾಳ ಹೂಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.